ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಪುಟ್ಟ ಕತೆ ಹೇಳೋಣ ಅಂತ, ಒಂದು ಸಣ್ಣ ಕತೆ, ತುಂಬ ಚೆನ್ನಾಗಿದೆ ಅರ್ಥ ಅದರದ್ದು. ಅದನ್ನು ಹೇಳ್ತಾ ಶುರು ಮಾಡ್ತೀನಿ ಕತೆ. ಒಂದು ಊರಲ್ಲಿ ಒಂದು ದೊಡ್ಡ ಬಾವಿ ಇರುತ್ತೆ. ಅದರಲ್ಲಿ ಹಳ್ಳಿ ಜನ ನೀರು ಸೇದೋಕ್ಕೆ ಹಗ್ಗ ಕಟ್ಟಿ ಬಿಂದಿಗೆ ಬಿಟ್ಟಾಗ ಆ ಬಿಂದಿಗೆ ಬಿದ್ದೋಗಿ ಬರೀ ಹಗ್ಗ ಮಾತ್ರ ಮೇಲೆ ಬರ್ತಾ ಇರುತ್ತೆ. ಒಂದೆರಡು ಮೂರು ಸಲ ಹಾಗೆ ಆಗುತ್ತೆ. ಇವ್ರಿಗೆಲ್ಲ ಭಯ ಶುರು ಆಗುತ್ತೆ, ಏನೋ ಅಲ್ಲಿ ಭೂತ ಸೇರಿಕೊಂಡಿದೆ ನೋಡು, ಬಿಂದಿಗೆ ಮಾತ್ರ ಬಿದ್ದೋಗ್ತಾ ಇದೆ, ಹಗ್ಗ ಮಾತ್ರ ಬರ್ತಾ ಇದೆ ಅಂತ ಎಲ್ಲರೂ ಗಾಬರಿ ಆಗ್ತಾರೆ. ಆಮೇಲೆ ಆ ಊರಿನಲ್ಲಿರೋ ಒಂದು ಬುದ್ಧಿವಂತ ಹುಡುಗ ಏನು ಮಾಡ್ತಾನೆ, ಹೌದಾ ನೋಡೋಣ ಬಿಡಿ ಅಂತ ಅಂದ್ಬಿಟ್ಟು ಬಂದು ಅಲ್ಲಿ ನಿಂತ್ಕೊಂಡು ನೋಡ್ತಾನೆ. ಸರಿ, ಅದೇ ಅದೇ ಥರನೇ ಹಗ್ಗ ಮಾತ್ರ ಮೇಲೆ ಬರುತ್ತೆ, ಆ ಬಿಂದಿಗೆ ಬರಲ್ಲ. ಇವನೇನು ಮಾಡ್ತಾನೆ, ಸರಿ ಆಯಿತು ನಾನೇ ಇಳಿತೀನಿ ನೋಡೋಣ ಅದೇನಾಗುತ್ತೆ ಅಂತ. ಎಲ್ಲರೂ ಊರವರೆಲ್ಲ ಹೇಳ್ತಾರೆ, ಬೇಡ ಬೇಡ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ ನೀನು, ಅದು ಅದರಲ್ಲಿ ದೊಡ್ಡ ಭೂತ ಸೇರಿಕೊಂಡಿದೆ, ಯಾವುದೋ ಭೂತ, ನೀನು ಆ ಥರ ಮಾಡಿಬಿಟ್ರೆ ಆಮೇಲೆ ನಿನ್ನ ನಿನಗೆ ಪ್ರಾಬ್ಲಮ್ ಆಗುತ್ತೆ, ಬೇಡ ಬೇಡ ನಿನಗೇನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ. ಆದರೆ ಅವನು ಇಲ್ಲ ಇಲ್ಲ ನಾನಂತೂ ಇಳದೇ ಇಳಿತೀನಿ, ಎಲ್ಲರೂ ನನ್ನ ಹಗ್ಗ ಕಟ್ಟಿಬಿಟ್ಟು ಊರವರೆಲ್ಲ ನಿಂತ್ಕೊಳ್ಳಿ, ನನ್ನ ಹಗ್ಗ ಬಿಡಿ, ಆದರೆ ನಿಮ್ಗಳ ಜೊತೆ ನನಗೆ ನನ್ನ ಅಣ್ಣ ತಮ್ಮ ಇರಬೇಕು, ನನಗೆ ಹಗ್ಗ ನನ್ನ ಹಗ್ಗ ಕಟ್ಟಿ ಬಿಡಬೇಕಾದ್ರೆ ಅಂತ. ಸರಿ, ಎಲ್ಲರೂ ಒಪ್ಕೊಳ್ತಾರೆ. ಅವನಿಗೆ ಹಗ್ಗ ಕಟ್ಟಿಬಿಟ್ಟು ಅವನ್ನ ಬಿಡ್ತಾರೆ. ಬಿಡಬೇಕಾದ್ರೆ ಅವ್ರ ಅಣ್ಣ ತಮ್ಮನೂ ಇರ್ತಾರೆ ಅಲ್ಲಿ ಅಲ್ಲಿ. ಇವನು ಕೆಳಗಡೆ ಬಿಡ್ತಾರಲ್ಲ, ಇವನು ಕೆಳಗಡೆ ಹೋಗಿ ನೋಡ್ತಾನೆ, ಅಲ್ಲೊಂದು ಕೋತಿ. ಆ ಕೋತಿ ಆ ಚೇಷ್ಟೆ ಮಾಡ್ತಾ ಇರುತ್ತೆ. ಇವನಿಗೆ ಅವಾಗ ಗೊತ್ತಾಗುತ್ತೆ. ಅವಾಗ ಹೋಗಿ ಸ್ವಲ್ಪ ಏನೋ ಒಂದು ಕಡಲೆಕಾಯಿ ಬೀಜನ ಏನೋ ಕೊಟ್ಬಿಟ್ಟು ಅದಕ್ಕೆ ಅವನು ಹೆಗಲ ಮೇಲೆ ಅದನ್ನು ಕೂರಿಸ್ಕೊಂಡು ಮೇಲೆ ಬರ್ತಾನೆ. ಮೇಲೆ ಬಂದಾಗ ಅವನ ಮೇಲೆ ಎಳೀರಿ ಅಂತಾನೆ, ಎಳಿತಾ ಇರ್ತಾರೆ ಅವರು. ಮೇಲಿಂದ ನೋಡಿದಾಗ ಇವನು ಕೋತಿ ಹೆಗಲ ಮೇಲೆ ಕೂತಿರ್ತಲ್ವಾ, ಅವಾಗ ಅವ್ರಿಗೆಲ್ಲ ಮೇಲಿಂದ ಹಿಂಗೆ ನೋಡ್ತಾ ಇರ್ತಾರೆ. ಅದು ಕೋತಿ ಒಂಥರ ವಿಚಿತ್ರವಾಗಿ ಕಾಣುತ್ತೆ ಅವ್ರಿಗೆ ಅವ್ರಿಗೆ ಅದು ಅವ್ರ ತಲೆಯಲ್ಲಿ ಕೋತಿ ಅಂತ ಇರಲ್ವಲ್ಲ, ಏನೋ ಭೂತ ಅನ್ನೋದಿರುತ್ತೆ. ಅದಕ್ಕೆ ಒಂಥರ ವಿಚಿತ್ರವಾಗಿ ಕೂದಲೆಲ್ಲ ಒಂಥರ ವಿಚಿತ್ರವಾಗಿ ಕಾಣುತ್ತೆ. ಅವರೆಲ್ಲ ಭಯ ಪಟ್ಕೊಂಡು ಏನು ಮಾಡ್ತಾರೆ, ಓ ಏನೋ ಭೂತನ್ನೇ ಕರ್ಕೊಂಬರ್ತಾವನೆ ಅಂದ್ಬಿಟ್ಟು ಹಗ್ಗ ಬಿಟ್ಬಿಟ್ಟು ಎಲ್ಲ ಗಾಬರಿಯಾಗಿ ಓಡೋಗ್ಬಿಡ್ತಾರೆ. ಆದರೆ ಅವ್ರ ಅಣ್ಣ ತಮ್ಮ ಇಬ್ಬರು ಮಾತ್ರ ಹಗ್ಗ ಗಟ್ಟಿಯಾಗಿ ಇಟ್ಕೊಂಡಿರ್ತಾರೆ. ಮೇಲೆ ಎಳಿತಾರೆ, ಅವನು ಮೇಲೆ ಬರ್ತಾನೆ. ಆ ಕೋತಿನ ನೋಡಿಬಿಟ್ಟು ಎಲ್ಲರೂ ಅಯ್ಯೋ ಕೋತಿನ ಇದು ನಮಗೆ ಗೊತ್ತೇ ಆಗಲಿಲ್ವಲ್ಲ ಅಂತ. ಆಗ ಅವನು ಹೇಳ್ತಾನೆ, ನೋಡಿ ಅದಕ್ಕೆ ನಾನು ನನ್ನ ಅಣ್ಣ ತಮ್ಮ ಇರಲಿ ಅಂತ ಹೇಳಿದ್ದು, ನನಗೆ ಗೊತ್ತು ಏನಾದರೂ ಒಂದು ಹೆಚ್ಚು ಕಮ್ಮಿ ಆದಾಗ ನೀವೆಲ್ಲ ಬಿಟ್ಟು ಓಡೋಗ್ತೀರ ನನ್ನ ಅಂತ, ಆದರೆ ನನ್ನ ಅಣ್ಣ ತಮ್ಮ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನನಗೆ ಗೊತ್ತು ಅಂತ. ಸ್ನೇಹಿತರೆ, ಇದ್ರದ್ದು ಅರ್ಥ ಏನಂದರೆ, ಯಾವುದಾದ್ರೂ ಸಂದರ್ಭ ಆಗಲಿ, ಏನೇ ಒಂದು ಮನಸ್ತಾಪ ಆಗಿರಲಿ, ಸಣ್ಣ ಪುಟ್ಟ ಮನಸ್ತಾಪಗಳು ಅದು ಅಲ್ಲಲ್ಲಿಗೆ ಮುಗ್ದೋಗುತ್ತೆ. ಆದರೆ ಕಷ್ಟ ಅಂತ ಬಂದಾಗ ಮನೆಯವರೇ ಕೈ ಹಿಡಿಯೋದು, ತಂದೆ ಆಗಲಿ ಅಣ್ಣ ತಮ್ಮ ಆಗಲಿ ಅವರೇ ಕೈ ಹಿಡಿಯೋದು. ಅವರಿಗೆ ಆ ಪ್ರೀತಿ, ವಿಶ್ವಾಸ, ವ್ಯಾಮೋಹ, ಆ ಆತಂಕ ಇರೋದು ಅವ್ರಿಗೆ ಮಾತ್ರ. ಖಂಡಿತ ಬೇರೆಯವ್ರಿಗಿಂತ ಸಂಬಂಧಗಳಿಗೆ ನಾವು ಬೆಲೆ ಕೊಡಬೇಕು, ಸಂಬಂಧಗಳನ್ನ ಉಳಿಸ್ಕೋಬೇಕು. ಏನಂತೀರಾ? ಹೇಗಿತ್ತು ಕತೆ ಅಂತ ಕಮೆಂಟ್ ಮಾಡಿ. Thank you. Hari Om. Jai Bharat Mata.